ಯೋಜನಾ ನಿರ್ವಹಣೆಯ ಮಹತ್ವ. ಎಲ್ಲಾ ಗಾತ್ರದ ಸಂಸ್ಥೆಗಳಿಗೆ ಯೋಜನಾ ನಿರ್ವಹಣೆ ನಿರ್ಣಾಯಕವಾಗಿದೆ. ಇದು ರಚನೆ ಮತ್ತು ಸಂಘಟನೆಯನ್ನು ಸಂಕೀರ್ಣ ಪ್ರಯತ್ನಗಳಿಗೆ ತರುತ್ತದೆ. ಯೋಜನೆಗಳಿಗೆ ಸ್ಪಷ್ಟ ಗುರಿಗಳು, ವ್ಯಾಖ್ಯಾನಿಸಲಾದ ಸಮಯಸೂಚಿಗಳು ಮತ್ತು ಪರಿಣಾಮಕಾರಿ ಸಂಪನ್ಮೂಲ ಹಂಚಿಕೆ ಅಗತ್ಯವಿದೆ. ಸರಿಯಾದ ಯೋಜನಾ ನಿರ್ವಹಣೆ ಇಲ್ಲದೆ ಯೋಜನೆಗಳು ಸುಲಭವಾಗಿ ಬಜೆಟ್ ಅನ್ನು ಮೀರಬಹುದು, ಗಡುವನ್ನು ಕಳೆದುಕೊಳ್ಳಬಹುದು ಅಥವಾ ಉದ್ದೇಶಗಳನ್ನು ಪೂರೈಸಲು ವಿಫಲವಾಗಬಹುದು. ಇಲ್ಲಿಯೇ ಯೋಜನಾ ವ್ಯವಸ್ಥಾಪಕರ ಪಾತ್ರ ಅನಿವಾರ್ಯವಾಗುತ್ತದೆ. ನುರಿತ ಯೋಜನಾ ವ್ಯವಸ್ಥಾಪಕರು ಯಶಸ್ವಿ ಯೋಜನೆಗಳ ಹಿಂದಿನ ಪ್ರೇರಕ ಶಕ್ತಿ. ಅವರು ತಾಂತ್ರಿಕ ಪರಿಣತಿ ಮತ್ತು ನಾಯಕತ್ವದ ಗುಣಗಳ ವಿಶಿಷ್ಟ ಮಿಶ್ರಣವನ್ನು ಹೊಂದಿದ್ದಾರೆ. ಯೋಜನೆಗಳು ಕಾರ್ಯತಂತ್ರದ ಗುರಿಗಳೊಂದಿಗೆ ಹೊಂದಿಕೆಯಾಗುವುದನ್ನು ಮತ್ತು ಉದ್ದೇಶಿತ ಮೌಲ್ಯವನ್ನು ತಲುಪಿಸುವುದನ್ನು ಅವರು ಖಚಿತಪಡಿಸಿಕೊಳ್ಳುತ್ತಾರೆ. ಇಂದಿನ ಕ್ರಿಯಾತ್ಮಕ ವ್ಯವಹಾರ ಪರಿಸರದಲ್ಲಿ ಪರಿಣಾಮಕಾರಿ ಯೋಜನಾ ನಿರ್ವಹಣೆ ಇನ್ನು ಮುಂದೆ ಐಚ್ಛಿಕವಲ್ಲ. ಸಾಂಸ್ಥಿಕ ಯಶಸ್ಸನ್ನು ಸಾಧಿಸಲು ಇದು ಅತ್ಯಗತ್ಯ. ಯೋಜನಾ ವ್ಯವಸ್ಥಾಪಕರ ಪ್ರಮುಖ ಪಾತ್ರಗಳು. ಯೋಜನೆಯ ಜೀವನ ಚಕ್ರದಲ್ಲಿ ಯೋಜನಾ ವ್ಯವಸ್ಥಾಪಕರು ಅನೇಕ ಟೋಪಿಗಳನ್ನು ಧರಿಸುತ್ತಾರೆ. ಅವರು ಸ್ಪಷ್ಟ ದೃಷ್ಟಿಯನ್ನು ಹೊಂದಿಸುವ ಮತ್ತು ತಮ್ಮ ತಂಡಗಳಿಗೆ ಸ್ಫೂರ್ತಿ ನೀಡುವ ನಾಯಕರು. ಅವರು ಯೋಜನಾ ಯೋಜನೆಗಳು, ವೇಳಾಪಟ್ಟಿಗಳು ಮತ್ತು ಬಜೆಟ್ಗಳನ್ನು ಸೂಕ್ಷ್ಮವಾಗಿ ಅಭಿವೃದ್ಧಿಪಡಿಸುವ ಮತ್ತು ನಿರ್ವಹಿಸುವ ಯೋಜಕರು. ಪರಿಣಾಮಕಾರಿ ಸಂವಹನವು ಅತ್ಯಂತ ಮುಖ್ಯವಾದುದು, ಏಕೆಂದರೆ ಯೋಜನಾ ವ್ಯವಸ್ಥಾಪಕರು ಕೇಂದ್ರ ಕೇಂದ್ರವಾಗಿ ಕಾರ್ಯನಿರ್ವಹಿಸುತ್ತಾರೆ, ಪಾಲುದಾರರೊಂದಿಗೆ ಸಮನ್ವಯ ಸಾಧಿಸುತ್ತಾರೆ ಮತ್ತು ಎಲ್ಲರಿಗೂ ಮಾಹಿತಿ ಮತ್ತು ಹೊಂದಾಣಿಕೆಯನ್ನು ಖಚಿತಪಡಿಸಿಕೊಳ್ಳುತ್ತಾರೆ. ಯೋಜನಾ ವ್ಯವಸ್ಥಾಪಕರ ಪಾತ್ರದ ಮತ್ತೊಂದು ನಿರ್ಣಾಯಕ ಅಂಶವೆಂದರೆ ಅಪಾಯ ನಿರ್ವಹಣಾ. ಅವರು ಸಂಭಾವ್ಯ ಅಡೆತಡೆಗಳನ್ನು ಗುರುತಿಸುತ್ತಾರೆ, ಅವುಗಳ ಪ್ರಭಾವವನ್ನು ನಿರ್ಣಯಿಸುತ್ತಾರೆ ಮತ್ತು ಅವುಗಳನ್ನು ತಗ್ಗಿಸಲು ತಂತ್ರಗಳನ್ನು ಕಾರ್ಯಗತಗೊಳಿಸುತ್ತಾರೆ. ಇದಲ್ಲದೆ ಯೋಜನಾ ವ್ಯವಸ್ಥಾಪಕರು ಗುಣಮಟ್ಟದ ಭರವಸೆಯನ್ನು ಸಾಧಿಸುತ್ತಾರೆ, ವಿತರಣೆಗಳು ಅಗತ್ಯವಿರುವ ಮಾನದಂಡಗಳು ಮತ್ತು ಕ್ಲೈಂಟ್ ನಿರೀಕ್ಷೆಗಳನ್ನು ಪೂರೈಸುತ್ತವೆ ಎಂದು ಖಚಿತಪಡಿಸಿಕೊಳ್ಳುತ್ತಾರೆ. ಯೋಜನೆ ನಿರ್ವಹಣಾ ಜೀವನ ಚಕ್ರ ಮತ್ತು ಜವಾಬ್ದಾರಿಗಳು. ಯೋಜನೆ ನಿರ್ವಹಣಾ ಜೀವನ ಚಕ್ರವು ಐದು ವಿಭಿನ್ನ ಹಂತಗಳನ್ನು ಒಳಗೊಂಡಿದೆ. ಪ್ರತಿಯೊಂದು ಯೋಜನಾ ವ್ಯವಸ್ಥಾಪಕರಿಂದ ನಿರ್ದಿಷ್ಟ ಜವಾಬ್ದಾರಿಗಳನ್ನು ಬಯಸುತ್ತದೆ. ಪ್ರಾರಂಭದ ಸಮಯದಲ್ಲಿ ಯೋಜನೆಯ ವ್ಯಾಪ್ತಿಯನ್ನು ವ್ಯಾಖ್ಯಾನಿಸಲಾಗುತ್ತದೆ. ಯೋಜನೆಯ ಚಾರ್ಟರ್ ಅನ್ನು ಅಭಿವೃದ್ಧಿಪಡಿಸಲಾಗುತ್ತದೆ ಮತ್ತು ಪ್ರಾಥಮಿಕ ಸಮಯಸೂಚಿಗಳು ಮತ್ತು ಬಜೆಟ್ಗಳನ್ನು ಸ್ಥಾಪಿಸಲಾಗುತ್ತದೆ. ಯೋಜನಾ ಹಂತದಲ್ಲಿ ಯೋಜನಾ ವ್ಯವಸ್ಥಾಪಕರು ವಿವರವಾದ ವೇಳಾಪಟ್ಟಿಯನ್ನು ರಚಿಸುತ್ತಾರೆ, ಸಂವಹನ ಯೋಜನೆಗಳನ್ನು ರೂಪಿಸುತ್ತಾರೆ ಮತ್ತು ಅಪಾಯ ನಿರ್ವಹಣಾ ಯೋಜನೆಯನ್ನು ಸ್ಥಾಪಿಸುತ್ತಾರೆ. ಕಾರ್ಯಗತಗೊಳಿಸುವ ಹಂತವು ಯೋಜನಾ ತಂಡವನ್ನು ಮೇಲ್ವಿಚಾರಣೆ ಮಾಡುವುದು, ಪ್ರಗತಿಯನ್ನು ಮೇಲ್ವಿಚಾರಣೆ ಮಾಡುವುದು ಮತ್ತು ವಿತರಣೆಗಳ ಗುಣಮಟ್ಟವನ್ನು ಖಚಿತಪಡಿಸಿಕೊಳ್ಳುವುದನ್ನು ಒಳಗೊಂಡಿರುತ್ತದೆ. ಮೇಲ್ವಿಚಾರಣೆ ಮತ್ತು ನಿಯಂತ್ರಣ ಹಂತದ ಉದ್ದಕ್ಕೂ ಯೋಜನಾ ವ್ಯವಸ್ಥಾಪಕರು ಯೋಜನೆಯ ವಿರುದ್ಧ ಪ್ರಗತಿಯನ್ನು ಟ್ರ್ಯಾಕ್ ಮಾಡುತ್ತಾರೆ, ಬದಲಾವಣೆಗಳನ್ನು ನಿರ್ವಹಿಸುತ್ತಾರೆ ಮತ್ತು ಪಾಲುದಾರರನ್ನು ನವೀಕರಿಸುತ್ತಾರೆ. ಅಂತಿಮವಾಗಿ, ಮುಕ್ತಾಯ ಹಂತದಲ್ಲಿ ಯೋಜನಾ ವ್ಯವಸ್ಥಾಪಕರು ಎಲ್ಲಾ ವಿತರಣೆಗಳ ಪೂರ್ಣಗೊಳಿಸುವಿಕೆಯನ್ನು ಖಚಿತಪಡಿಸುತ್ತಾರೆ, ಕ್ಲೈಂಟ್ ಸ್ವೀಕಾರವನ್ನು ಪಡೆಯುತ್ತಾರೆ ಮತ್ತು ಭವಿಷ್ಯದ ಯೋಜನೆಗಳಿಗಾಗಿ ಕಲಿತ ಪಾಠಗಳನ್ನು ದಾಖಲಿಸುತ್ತಾರೆ. ಯೋಜನೆಯ ಯಶಸ್ಸಿಗೆ ಅಗತ್ಯವಾದ ಪರಿಕರಗಳು ಮತ್ತು ತಂತ್ರಗಳು. ಯೋಜನಾ ವ್ಯವಸ್ಥಾಪಕರು ಯೋಜನೆಗಳನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸಲು ವಿವಿಧ ಪರಿಕರಗಳು ಮತ್ತು ತಂತ್ರಗಳನ್ನು ಅವಲಂಬಿಸಿರುತ್ತಾರೆ. ಇವುಗಳಲ್ಲಿ ವೇಳಾಪಟ್ಟಿ, ಸಂಪನ್ಮೂಲ ಹಂಚಿಕೆ ಮತ್ತು ಸಹಯೋಗಕ್ಕಾಗಿ ಯೋಜನಾ ನಿರ್ವಹಣಾ ಸಾಫ್ಟ್ವೇರ್ ಸೇರಿವೆ. ಅಗೈಲ್ ಮತ್ತು ವಾಟರ್ಫಾಲ್ನಂತಹ ವಿಧಾನಗಳು ಯೋಜನೆಗಳನ್ನು ನಿರ್ವಹಿಸಲು ಚೌಕಟ್ಟುಗಳನ್ನು ಒದಗಿಸುತ್ತವೆ, ಆದರೆ ಗ್ಯಾಂಟ್ ಚಾರ್ಟ್ಗಳು ಮತ್ತು ನಿರ್ಣಾಯಕ ಮಾರ್ಗ ವಿಶ್ಲೇಷಣೆಯಂತಹ ತಂತ್ರಗಳು ಯೋಜನೆಯ ವೇಳಾಪಟ್ಟಿಗಳನ್ನು ದೃಶ್ಯೀಕರಿಸುವಲ್ಲಿ ಮತ್ತು ಅತ್ಯುತ್ತಮವಾಗಿಸುವಲ್ಲಿ ಸಹಾಯ ಮಾಡುತ್ತವೆ. ತಾಂತ್ರಿಕ ಕೌಶಲ್ಯಗಳನ್ನು ಮೀರಿ, ಯೋಜನಾ ವ್ಯವಸ್ಥಾಪಕರಿಗೆ ಮೃದು ಕೌಶಲ್ಯಗಳು ಸಮಾನವಾಗಿ ನಿರ್ಣಾಯಕವಾಗಿವೆ. ಯೋಜನಾ ನಿರ್ವಹಣೆಯ ಸಂಕೀರ್ಣತೆಗಳನ್ನು ನ್ಯಾವಿಗೇಟ್ ಮಾಡಲು ಮತ್ತು ಯೋಜನೆಯ ಯಶಸ್ಸನ್ನು ಖಚಿತಪಡಿಸಿಕೊಳ್ಳಲು ಪರಿಣಾಮಕಾರಿ ಸಂವಹನ, ಮಾತುಕತೆ, ಸಮಸ್ಯೆ ಪರಿಹಾರ ಮತ್ತು ನಾಯಕತ್ವ ಅತ್ಯಗತ್ಯ. ಈ ಪರಿಕರಗಳು, ತಂತ್ರಗಳು ಮತ್ತು ಮೃದು ಕೌಶಲ್ಯಗಳನ್ನು ಕರಗತ ಮಾಡಿಕೊಳ್ಳುವುದು ಯೋಜನಾ ವ್ಯವಸ್ಥಾಪಕರು ತಮ್ಮ ತಂಡಗಳನ್ನು ಪರಿಣಾಮಕಾರಿಯಾಗಿ ಮುನ್ನಡೆಸಲು ಮತ್ತು ಯಶಸ್ವಿ ಫಲಿತಾಂಶಗಳನ್ನು ನೀಡಲು ಸಹಾಯ ಮಾಡುತ್ತದೆ.